ಸಂಬಳವನ್ನ ವಾಪಸ್ ಕೊಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಅನ್ನ ನೀಡಲಾಗಿತ್ತು. ಪರ ವಿರೋಧದ ಮಧ್ಯೆ ಈಗ Congress ಸರ್ಕಾರ ಎಚ್ಚೆತ್ತುಕೊಂಡಿದೆ. ಸಾಮಾಜಿಕ ಜಾಲತಾಣ ಎಕ್ಸ್ ಮೂಲಕ ಸಿದ್ದರಾಮಯ್ಯನವರು ಸ್ಪಷ್ಟನೆಯನ್ನ ನೀಡಿದ್ದಾರೆ. ಈಗ ನೋಡೋಣ ಏನ್ ಹೇಳಿದ್ದಾರೆ ಅಂತ ತಮ್ಮ ಎಕ್ಸ್ ಖಾತೆಯಲ್ಲಿ. ತಹಸೀಲ್ದಾರ್ ತಪ್ಪಿದೆ ಹೊರತು ಕಣ್ಣನವರ ತಪ್ಪಿಲ್ಲ. ನೋಟಿಸ್ ಜಾರಿ ಸಂಬಂಧ ಸಿದ್ದರಾಮಯ್ಯನವರ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಇಲ್ಲಿ ತಹಸೀಲ್ದಾರ್ ಅವರ ತಪ್ಪಿದೆ, ಕಣ್ಣನವರದು ಯಾವುದೇ ರೀತಿ ತಪ್ಪಿಲ್ಲ ಅಂತ ಹೇಳಿಕೆಯನ್ನ ನೀಡಿರುವಂತ ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆ ಚಿಕ್ಕಮಗಳೂರು ಜಿಲ್ಲೆಯ ಹಿರೇಮಗಳೂರಿನ ಕಲ್ಯಾಣ ಕೋದಂಡರಾಮ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ರು. ಅವರಿಗೆ ಸರ್ಕಾರದಿಂದ ನೀಡಲಾಗ್ತಾ ಇದ್ದಂತಹ ವೇತನವನ್ನ ಹಿಂದಿರುಗಿಸುವಂತೆ ಇತ್ತೀಚೆಗೆ ಅಲ್ಲಿನ ತಹಸೀಲ್ದಾರ್ ಸುಮಂತ್ ಅವರು ಕೂಡ ನೋಟಿಸ್ ಅನ್ನ ಜಾರಿ ಮಾಡಿದ್ರು. 10 ವರ್ಷದ ವೇತನವನ್ನ ಹಿಂದಿರುಗಿಸುವಂತೆ ಸೂಚನೆಯನ್ನ ನೀಡಿದ್ರು. ಇದು ಒಂದ್ ರೀತಿ ವಿವಾದಕ್ಕೂ ಕೂಡ ಕಾರಣವಾಗಿತ್ತು. ಕಣ್ಣನವರಿಗೆ ಹೆಚ್ಚುವರಿಯಾಗಿ ಹಣವನ್ನ ಪಾವತಿ ಮಾಡೋದಕ್ಕೆ ಹೇಳಲಾಗಿತ್ತು. ಬಾಕಿ ಹಣವನ್ನ ಕಟ್ಟಿಸ್ಕೊಳ್ತೇವೆ ಅಂತ ಬರೆದು ಸಿಎಂ ಅವರು ಕೂಡ ಪೋಸ್ಟ್ ನ ಮಾಡಲಾಗಿತ್ತು. ಈಗ ತಹಸೀಲ್ದಾರ್ ತಪ್ಪಿದೆ ಹೊರತು ಕಣ್ಣನವರದು ತಪ್ಪಿಲ್ಲ ಅಂತ ಇಲ್ಲಿ ತಮ್ಮ ಎಕ್ಸ್ ಖಾತೆಯ ಮೂಲಕ ಸಿಎಂ ಸಿದ್ದರಾಮಯ್ಯನವರು ಸ್ಪಷ್ಟಪಡಿಸಿದ್ದಾರೆ. ಇದು ವಿವಾದ ಕಾರಣವಾಗ್ತಾ ಇದ್ದಂತೆ ಕೂಡಲೇ ಎಚ್ಚೆತ್ತುಕೊಂಡಿದ್ದಾರೆ. ಒಂದು ಕಡೆ ಎಂದ್ರು ಮುಜರಾಯಿ ಇಲಾಖೆಯ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರು ಕೂಡ ನೋಟಿಸ್ ಅನ್ನ ಹಿಂಪಡೆಯುವಂತೆ ಸೂಚನೆಯನ್ನ ನೀಡಲಾಗಿತ್ತು ಅಂತ ಹೇಳಿಕೆಯನ್ನ ನೀಡಿದ್ರು. ಕನ್ನಡದಲ್ಲೇ ಮಂತ್ರ ಹೇಳುವ ಅರ್ಚಕರಾಗಿ ಗುರುತಿಸ್ಕೊಂಡಿದ್ರು ಇವರು ಕಣ್ಣನ್ ಅವ್ರಿಗೂ. ಆದ್ರೆ ಅವ್ರಿಗೆ ನೀಡಿದಂತಹ ಈ ಒಂದು ನೋಟಿಸ್ ಸಾಕಷ್ಟು ವಿವಾದಕ್ಕೆ ಕೂಡ ಕಾರಣವಾಗಿತ್ತು. ದೇಗುಲದ ಆದಾಯ ಕಡಿಮೆ ಆದಂತಹ ಕಾರಣ ವೇತನವನ್ನ ಹಿಂದಿರುಗಿಸುವಂತೆ ನೋಟಿಸ್ ಅನ್ನ ನೀಡಿದ್ರು ಅಲ್ಲಿನ ತಹಸೀಲ್ದಾರ್ ಅವರು. ನೋಟಿಸ್ ಬಗ್ಗೆ ವ್ಯಾಪಕ ಅಸಮಾಧಾನ ಕೂಡ ವ್ಯಕ್ತವಾಗ್ತಾ ಇತ್ತು. ಅದಾದ ನಂತರವಾಗಿ ಈಗ ತಮ್ಮ ಎಕ್ಸ್ ಖಾತೆಯ ಮೂಲಕ ಸಿದ್ದರಾಮಯ್ಯನವರು ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಹಿರೇಮಗಳೂರು ದೇವಸ್ಥಾನದಲ್ಲಿ ಪ್ರತಿದಿನವೂ ಕೂಡ ಕನ್ನಡದಲ್ಲೇ, ನಮಗೆ ಗೊತ್ತಿದೆ ಕಣ್ಣನವ್ರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ, ಸಾಕಷ್ಟು ಪರಿಚಿತ ಮುಖ ಅದು. ಕೆಲವೊಂದಿಷ್ಟು ಕಾರ್ಯಕ್ರಮಗಳಲ್ಲೂ ಕೂಡ ಅವರನ್ನ ಗಮನಿಸಿದ್ದೇವೆ ನಾವು. ಆದ್ರೆ ಇದ್ದಕ್ಕಿದ್ದ ಹಾಗೆ 10 ವರ್ಷಗಳ ವೇತನವನ್ನ ವಾಪಸ್ ನೀಡಬೇಕು ಅಂದ್ರೆ ಒಂದ್ ರೀತಿ ಸಾಕಷ್ಟು ಗೊಂದಲಕ್ಕೂ ಕೂಡ ಕಾರಣವಾಗಿತ್ತು. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗರ್ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಅಂತೂ ಇಂತೂ ಕೂಡ ಕಣ್ಣನವರ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅವರ ವೇತನವನ್ನ ಹಿಂದಿರುಗಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಅವರಿಂದ ಸ್ಪಷ್ಟನೆ ಬಂದಾಗಿದೆ. ಈಗ ಇದ್ರ ಬಗ್ಗೆ ಸಿಗ್ತಾ ಇರುವಂತ ಮಾಹಿತಿ ಏನೇನಿದೆ?
ಎಲ್ಲಿ ತಗೋಗುತ್ತೆ ಎಲ್ಲ ಇಡೀ ರೋಡ್ ಜಾಮ್ ಆಗೈತೆ.
ಅಲ್ಲೆಲ್ಲ ಹೋದ್ರು ಎಲ್ಲ TV9.
ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಬಸವರಾಜ್? ಎಸ್, ಮತ್ತೆ ಅವರನ್ನ ಸಂಪರ್ಕಿಸೋಣ. ಸಂಪರ್ಕ ಕಟ್ಟಾಗಿರುವಂಥದ್ದು. ಪ್ರಮುಖವಾಗಿ ಗಮನಿಸುವಂಥದ್ದಾದ್ರೆ ಈಗಾಗಲೇ ಕೆಲವೊಂದಿಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಮಲಿಂಗಾರೆಡ್ಡಿ ಅವರು ಸ್ಪಷ್ಟನೆಯನ್ನ ನೀಡಿದ್ರು ಕೂಡ ಸಿಎಂ ಅವರಿಂದ ಒಂದು ಮಾಹಿತಿ ಕೂಡ ಬರಬೇಕಾಗಿತ್ತು, ಅಂತೂ ಅದು ಕೂಡ ಬಂದಿರುವಂಥದ್ದು. ಪ್ರಮುಖವಾಗಿ ಮುಜರಾಯಿ ಇಲಾಖೆಯ ಸಚಿವರಾಗಿದ್ದಂಥ ರಾಮಲಿಂಗಾರೆಡ್ಡಿ ಅವರು ಕೂಡ ಇದೇ ವಿಚಾರವಾಗಿ ಮಾಹಿತಿಯನ್ನ ನೀಡಿದ್ರು. ಈಗ ಸಿದ್ದರಾಮಯ್ಯನವರು ಕೂಡ ಇದೇ ವಿಚಾರವಾಗಿ ಸ್ಪಷ್ಟನೆಯನ್ನ ಕೂಡ ನೀಡಿದ್ದಾರೆ. ಅಂದ್ರೆ ತಹಸೀಲ್ದಾರ್ ಅವರ ತಪ್ಪು ತಿಳುವಳಿಕೆಯಿಂದ ಇಂತಹದೊಂದು ಪ್ರಮಾದವಾಗಿದೆ, ಹಾಗಾಗಿ ನೋಟಿಸ್ ಅನ್ನ ಹಿಂಪಡೆಯುವಂತೆ ಸೂಚಿಸಿದ್ದೇವೆ ಎನ್ನುವ ಮಾತನ್ನ ಹೇಳಿದ್ರು. ಅಂದ್ರೆ ನೋಟಿಸ್ ಅಲ್ಲಿ ಏನೇನಿತ್ತು ಅನ್ನುವಂಥದ್ದನ್ನ ಕೂಡ ನಾವು ಗಮನಿಸಬೇಕಾಗುತ್ತೆ. ಕಳೆದ 44 ವರ್ಷಗಳಿಂದ ಕೂಡ ಹಿರೇಮಗಳೂರಿನ ಕಲ್ಯಾಣ ಕೋದಂಡರಾಮ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ರು. ಅದಾದ ನಂತರ ಅವರಿಗೆ ಕೆಲವೊಂದಿಷ್ಟು ವರ್ಷಗಳಿಂದ ಮಾಸಿಕವಾಗಿ 7,500 ರೂಪಾಯಿಗಳನ್ನ ನೀಡಲಾಗ್ತಾ ಇತ್ತಂತೆ ಅವರಿಗೆ. ಆದ್ರೆ ಇದಕ್ಕೂ ಕೊಕ್ಕೆ ಹಾಕೋದಕ್ಕೆ ಸರ್ಕಾರ ಪ್ರಯತ್ನಿಸಿತ್ತು ಎನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ.